ಒಂದು ದೊಡ್ಡ ಯಾವುದಾದ್ರು ಸ್ವೀಟ್ ಅಂಗಡಿಲಿ ಅಷ್ಟಷ್ಟು ದುಡ್ಡು ಕೊಟ್ಟು ತಗೊಂಡು ತಿನ್ನೋ ಬದಲು ಬೆಸ್ಟ್ ರೆಸಿಪಿ ಅಂತ ಹೇಳ್ತೀನಿ. ಮಾತೇ ಇಲ್ಲ ಅಂತ ಇದ್ರೆ ತಿನ್ಬೇಕಂತಾನೆ ಅನಿಸುತ್ತೆ. ಆಮೇಲೆ ಇನ್ನೊಂದು ಹೇಳ್ತೀನಿ, ನಮ್ಮ ಚಾನಲಲ್ಲಿ ನಾವು ಅಡುಗೆ ಆಗಲಿ ನಾವು ಏನೇ ಟಿಪ್ಸ್ ಕೊಟ್ಟರು ಯಾವುದನ್ನು ಸಹ ಸುಮ್ಮನೆ ಹೇಳ್ತಾ ಇಲ್ಲ, ಎಲ್ಲ ನಾವು ಮಾಡಿ ನಮಗದು ಇಷ್ಟ ಆದ್ರೇ ನಾವು ವೀಡಿಯೋ ಮಾಡ್ತಾ ಇರೋದು. ಸೊ ಹಾಗಾಗಿ ನೀವು ಯಾವುದೇ ಭಯ ಇಲ್ಲದೆ ನಮ್ಮ ಚಾನಲಲ್ಲಿ ಏನೇ ತೋರಿಸಿದ್ರು ನೀವು ಪ್ರಯೋಗ ಮಾಡ್ಬೋದು ಅಂತ ಹೇಳ್ತೀನಿ, ಓಕೆನಾ? ಹಲಸಿನ ಹಣ್ಣಿನ ಹಲ್ವಾ ಸಖತ್ತಾಗಿತ್ತು ನಿಜವಾಗ್ಲೂ. ನಾನು ಈ ಥರ ಟೇಸ್ಟಿ ಯಾವತ್ತೂ ನೋಡಿರಲಿಲ್ಲ ಗೈಸ್. ತುಂಬಾ ಅಂದರೆ ತುಂಬಾ ಚೆನ್ನಾಗಿತ್ತು. ಇದನ್ನು ಮಾಡೋಕ್ಕೆ ಬೇಕಾಗಿರೋದು ಕೇವಲ ನಾಲ್ಕೇ ನಾಲ್ಕು ಇಂಗ್ರೀಡಿಯೆಂಟ್ಸು. ಸೊ ಯಾರು ಟ್ರೈ ಮಾಡದೇ ಇರಬೇಡಿ. ಸೀಸನಲ್ಲಿ ಫ್ರೂಟ್ಸ್ ಸಿಕ್ಕಿದ ತಕ್ಷಣ ತಂದು ಈ ರೆಸಿಪಿನ ಮಾಡಿ. ಹಾಗೆ ತಿನ್ನೋದು ಬೇರೆ, ಈ ಥರ ಮಾಡ್ಕೊಂಡು ತಿನ್ನೋದು ಬೇರೆ. ನಿಜವಾಗ್ಲೂ ಸಖತ್ ಎಂಜಾಯ್ ಮಾಡ್ತೀರಾ ಈ ಸ್ವೀಟ್ ತಿಂದರೆ, ಅಷ್ಟು ಖುಷಿ ಆಗ್ತೀರಾ. ಸ್ವೀಟ್ ತಿಂದಿರೋರು ಕೂಡ ತಿಂತಾರೆ, ಅಷ್ಟು ಚೆನ್ನಾಗಿ ಬಂದಿದೆ. ಸೊ ಟ್ರೈ ಮಾಡಲೇಬೇಕಂತ ನಾನೇ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ಎಲ್ಲರೂ ಟ್ರೈ ಮಾಡಿ. ಸೊ ಹೇಗೆ ಮಾಡೋದಂತ ನೋಡೋಣ. ಹಾಯ್, ಹಲೋ, ನಮಸ್ತೆ. ಇವತ್ತು ಒಂದು ತುಂಬಾ ಟೇಸ್ಟಿಯಾಗಿರೋವಂಥ ಸ್ವೀಟ್ ರೆಸಿಪಿನ ತೋರಿಸ್ಕೊಡ್ತಾ ಇದ್ದೀನಿ. ಹಳಸ್ಲೆಂಡ್ ಹಲ್ವಾ ಹೇಗೆ ಮಾಡೋದಂತ ನೋಡೋಣ. ಸೀಸನ್ ಇದ್ದಾಗ ಖಂಡಿತವಾಗ್ಲೂ ನಿಮ್ಮ ಮನೇಲಿ ಟ್ರೈ ಮಾಡಲೇಬೇಕಾದಂಥ ರೆಸಿಪಿ, ಅಷ್ಟು ಚೆನ್ನಾಗಿ ಬರುತ್ತೆ. ತುಂಬಾ ಈಸಿ, ತುಂಬಾ ಟೇಸ್ಟಿಯಾಗಿರೋವಂಥ ರೆಸಿಪಿ, ಮಿಸ್ ಮಾಡ್ಕೊಳ್ಳೇಬೇಡಿ ದಯವಿಟ್ಟು. ಒಂದು ಸಲ ಟ್ರೈ ಮಾಡಿ. ನಮ್ಮನೇಲಂತೂ ಎಲ್ರಿಗೂ ಇಷ್ಟ ಆಗಿದೆ ಸಖತ್ತು. ಸೊ ಹಳಸ್ಲೆಹಣ್ಣು ತೊಗೊಂಡಿದ್ದೀನಿ. ಇದನ್ನು ಈಗ ಇದರಲ್ಲಿರೋ ಬೀಜನೆಲ್ಲ ಸಪ್ರೇಟ್ ಮಾಡ್ಕೋಬೇಕು. ಈ ಥರ ಸಪ್ರೇಟ್ ಮಾಡ್ಕೊಳ್ಳಿ. ಹಳಸ್ಲೆಹಣ್ಣ ಈ ರೀತಿ ಬಿಡಿಸಿಟ್ಕೊಂಡಿದ್ದೀನಿ. ಒಂದು ಕಪ್ ಅಳತೆ ಈ ಕಪ್ಪಲ್ಲಿ ತೊಗೊಂಡಿದ್ದೀನಿ. ಇವಾಗ ಒಂದು ಮಿಕ್ಸಿ ಜಾರ್ ತೊಗೊಳ್ಳಿ, ಅದಕ್ಕೆ ಈ ಹಳಸ್ಲೆಹಣ್ಣ ಹಾಕೋತಾ ಇದ್ದೀನಿ. ಸ್ವಲ್ಪ ನೀರು ಹಾಕೊಳ್ಳಿ, ಚೆನ್ನಾಗಿ ಪೇಸ್ಟ್ ರೀತಿ ರುಬ್ಕೋಬೇಕು. ಈ ರೀತಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ ನಾನ್ ಸ್ಟಿಕ್ಕು ನಾನು, ಇಲ್ಲಾಂದರೆ ದಪ್ಪ ಇರೋವಂಥ ಪಾತ್ರೆ ಇಟ್ಕೋಬೇಕು. ಸ್ಟವ್ ಆನ್ ಮಾಡ್ಕೊಳ್ಳಿ. ಪೇಸ್ಟ್ ಮಾಡಿ ಇಟ್ಕೊಂಡಿರೋಂಥ ಹಲಸಿನ ಹಣ್ಣು ಪೇಸ್ಟ್ನ ಹಾಕೋತಾ ಇದ್ದೀನಿ. ಈ ಕಪ್ಪಲ್ಲಿ ಮತ್ತೆ ಒಂದು ಕಪ್ ನೀರು ಹಾಕೋತಾ ಇದ್ದೀನಿ. ಮಿಕ್ಸಿ ಜಾರ್ಗೆ ಹಾಕಿ ಸ್ವಲ್ಪ ಅದನ್ನ ಅಳ್ಳಾಡಿಸಿ ಹಾಕ್ತಾ ಇದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಹೈ ಫ್ಲೇಮಲ್ಲೇ ಇಟ್ಟಿರಿ, ಕೈ ಆಡಿಸ್ತಾನೆ ಇರಬೇಕು, ಇಲ್ಲ ತಳ ಹಿಡಿಯುತ್ತೆ.
ಇದು ಇವಾಗ ಕುದಿ ಬರ್ತಾ ಇದೆ. ಈ ಟೈಮಲ್ಲಿ ಬೆಲ್ಲ ಹಾಕೋತಾ ಇದ್ದೀನಿ. ತುಂಬಾ ಚೆನ್ನಾಗಿರೋದ್ರಿಂದ ನಾನು ಹೀಗೆ ಯೂಸ್ ಮಾಡ್ತಾ ಇದ್ದೀನಿ. ನೀವು ಚೆನ್ನಾಗಿರಲ್ಲ, ಕಸ ಕಡ್ಡಿ ಇರೋ ಬೆಲ್ಲ ತೊಗೊಂಡಿದ್ದೀರಾ ಅಂದರೆ ಒಂದು ಪಾತ್ರೆಗೆ ಒಂದು ಅರ್ಧ ಕಪ್ಪಷ್ಟು ನೀರು ಹಾಕಿ ಬೆಲ್ಲ ಹಾಕಿ ಕರಗಿಸ್ಕೊಂಡು ಫಿಲ್ಟ್ರ್ ಮಾಡಿ ಹಾಕೋಬೋದು. ನೀವು ಬೇಕಾದ್ರೆ ಸ್ವೀಟ್ಸ್ ಹಾಲಿಲ್ಲ ಅಂದರೆ ಮತ್ತೆ ಒಮ್ಮೆ ನೋಡಿಕೊಂಡು ಕೂಡ ಹಾಕೋಬೋದು. ಇದನ್ನು ಚೆನ್ನಾಗಿ ಕೈ ಆಡಿಸ್ತಾನೆ ಇರಬೇಕು. ಯಾವುದೇ ಪಾಕ ಬರ್ಸೋ ಅವಶ್ಯಕತೆ ಇಲ್ಲ. ಅದರಿಂದ ಬೆಲ್ಲ ಚೆನ್ನಾಗಿತ್ತಂದರೆ ಡೈರೆಕ್ಟ್ ಹಾಕಿದ್ರೇ ಒಳ್ಳೆಯದು. ಚೆನ್ನಾಗಿಲ್ಲ ಅಂದಾಗ ಆ ಥರ ಫಿಲ್ಟ್ರ್ ಮಾಡ್ಕೊಳ್ಳಿ. ಬೆಲ್ಲನ ನೀವು ಈ ಟೈಮಲ್ಲಿ ಒಂದು ಸಲ ಸಾಕಾಬೇಕಾ ನೋಡ್ಕೊಂಡು ಹಾಕೋಬೋದು. ಈ ಕನ್ಸಿಸ್ಟೆನ್ಸಿ ಬಂದಾಗ ಚೆಕ್ ಮಾಡಾದಮೇಲೆ ಸಾಕಂದರೆ ಸ್ವೀಟು. ಇವಾಗ ಒಂದು ಬೌಲ್ ತೊಗೊಳ್ಳಿ, ಅದಕ್ಕೆ ಕಾರ್ನ್ಫ್ಲೋರ್ ನಾಲ್ಕು ಸ್ಪೂನು, ಇದಕ್ಕೆ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಗಂಟು ಇಲ್ಲದೆ ಇರೋ ಹಾಗೆ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಪೇಸ್ಟ್ ಮಾಡ್ಕೋಬೇಕು. ಇವಾಗ ಇದನ್ನು ಅದಕ್ಕೆ ಹಾಕೋಣ. ಇವಾಗ ಕಾರ್ನ್ಫ್ಲೋರ್ ಪೇಸ್ಟ್ನ ಹಾಕೋತಾ ಇದ್ದೀನಿ. ಚೆನ್ನಾಗಿ ಕೈ ಆಡಿಸ್ಬೇಕು. ತಳ ಹಿಡಿಯುತ್ತೆ ಇನ್ಮೇಲೆ ಗಟ್ಟಿ ಆಗ್ತಾ ಇದೆ. ಆಗಲೇ ಹಾಕಿದ ತಕ್ಷಣವೇ ಕಮ್ಮಿ ಉರಿ ಇಟ್ಕೊಳ್ಳಿ. ನೋಡಿ, ನಿಮಗೆ ಕಾಣಿಸ್ತಾ ಇದೆ ಆವಾಗಲೇ ಗಟ್ಟಿ ಆಗ್ತಾ ಇದೆ. ಹಾಕಿದ ತಕ್ಷಣವೇ ಕೈ ಆಡಿಸ್ತಾನೆ ಇರಬೇಕು, ನಿಲ್ಲಿಸಬಾರ್ದು. ಇಷ್ಟು ಗಟ್ಟಿ ಆಗಬೇಕಾದ್ರೆ ಇವಾಗ ಒಂದು ಸ್ಪೂನ್ ತುಪ್ಪ ಹಾಕೋಬೇಕು. ಒಟ್ಟಿಗೆ ಹಾಕೋಬಾರ್ದು ಹಲ್ವಾಗಳಿಗೆ, ಸ್ವಲ್ಪ ಸ್ವಲ್ಪನೇ ಹಾಕಿ ಮಿಕ್ಸ್ ಮಾಡ್ತಾನೆ ಇರಬೇಕು. ನೋಡಿ ಯಾವಾಗಲೇ ಎಷ್ಟು ಗಟ್ಟಿ ಆಗ್ತಾಯಿದೆ ಅಂತ. ತುಪ್ಪ ಚೆನ್ನಾಗಿ ಮಿಕ್ಸ್ ಆಗಬೇಕು ಹಲ್ವಾದಲ್ಲಿ. ಈ ಟೈಮಲ್ಲೇ ನಾನು ಗೋಡಂಬಿನ ಹಾಕೋತೀನಿ, ಯಾಕಂದರೆ ಇನ್ನೂ ಗಟ್ಟಿ ಆದಾಗ ಅದು ನೀಟಾಗಿ ಅದಕ್ಕೆ ಅಂಟಲ್ಲ. ಇಷ್ಟು ಗೋಡಂಬಿ ತೊಗೊಂಡಿದ್ದೀನಿ. ಇದು ಆಪ್ಷನಲ್, ಬೇಕಾದರೆ ಹಾಕೊಳ್ಳಿ, ಬೇಡ ಅಂದ್ರಿಲ್ಲ. ಒಣ ಕೊಬ್ಬರಿ ಇದ್ದರೂ ಕೂಡ ನೀವು ಯೂಸ್ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನೋಡಿ ಇವಾಗಾದರೆ ಕ್ಲೀನಾಗಿ ಈ ಥರ ಮಿಕ್ಸ್ ಆಗಿಬಿಡುತ್ತೆ. ಆಮೇಲೆ ಹಾಕೋಕ್ಕೋದ್ರೆ ಆಗಲ್ಲ. ಈ ಟೈಮಲ್ಲಿ ಮತ್ತೆ ಒಂದು ಸ್ಪೂನ್ ತುಪ್ಪ ಹಾಕೋತಾ ಇದ್ದೀನಿ. ತುಪ್ಪ ನೀಟಾಗಿ ಅದಕ್ಕೆ ಹೊಂದ್ಕೋಬೇಕು. ಅಲ್ಲಿವರೆಗೂ ಈ ಥರ ಕೈ ಆಡಿಸಿ, ಆಮೇಲೆ ತಳ ಬಿಡೋವರೆಗೂ ಚೆನ್ನಾಗಿ ಇನ್ನೂ ಗಟ್ಟಿಯಾಗಬೇಕಿದು. ಇಷ್ಟಾದರೆ ಸಾಲಲ್ಲ.
ತುಪ್ಪ ಜಾಸ್ತಿನೇ ತೊಗೊಳತ್ತೆ ಇದಕ್ಕೆ, ಇಲ್ಲಾಂದರೆ ಟೇಸ್ಟ್ ಬರಲ್ಲ. ಕನ್ಸಿಸ್ಟೆನ್ಸಿ ಆವಾಗಲೇ ಬಂತು ನೋಡಿ ಎಷ್ಟು ಚೆನ್ನಾಗಿ. ಮತ್ತೆ ಒಂದು ಸ್ಪೂನ್ ತುಪ್ಪ ಹಾಕೋತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕೈ ಆಡ್ಸೋದು ಮಾತ್ರ ನಿಲ್ಲಿಸ್ಬೇಡಿ, ತಳ ಹಿಡಿಯುತ್ತೆ. ತೆಳು ಪಾತ್ರೆ ತೊಗೊಂಡಿದ್ದೀರಾ ಅಂದ್ರಂತೂ ಪಕ್ಕ ಹಿಡಿಯುತ್ತೆ. ಸ್ವಲ್ಪ ಗಟ್ಟಿ ಪಾತ್ರೆ ತೊಗೊಳ್ಳಿ, ಇಲ್ಲ ನಾನ್ ಸ್ಟಿಕ್ ಯೂಸ್ ಮಾಡಿ. ತಳ ಬಿಡ್ತಾ ಇದೆ ಆಗಲೇ, ಆದರೆ ಇನ್ನೂ ಸ್ವಲ್ಪ ಆಗಬೇಕಿದು, ಇಲ್ಲಾಂದರೆ ಕಟ್ ಮಾಡೋಕ್ಕೆ ಚೆನ್ನಾಗಿ ಬರಲ್ಲ. ತುಪ್ಪದ ಫ್ಲೇವರ್, ಹಲಸಿನ ಫ್ಲೇವರ್ ಸಖತ್ತಾಗಿ ಬರ್ತಾಯಿದೆ ಆವಾಗಲೇ. ಈ ಟೈಮಲ್ಲಿ ಸ್ವಲ್ಪ ಏಲಕ್ಕಿ ಕಾಯಿ ಪುಡಿ ಹಾಕೋತಾ ಇದ್ದೀನಿ. ಉರಿನ ಮೀಡಿಯಮ್ ಫ್ಲೇಮ್ ಅಥವಾ ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಮಾಡಬೇಕು ಇದನ್ನು ನೀವು. ಮತ್ತೆ ಒಂದು ಸ್ಪೂನ್ ತುಪ್ಪ ಹಾಕೊಳ್ಳೋಣ. ಚೆನ್ನಾಗಿ ತುಪ್ಪದಲ್ಲಿ ಒಂದದಷ್ಟು ತುಂಬ ಚೆನ್ನಾಗಿ ಬರುತ್ತೆ. ಗ್ಲಾಸಿ ಅಂತೀವಲ್ಲ, ಆ ಫಿನಿಶ್ ಬರಬೇಕಂದ್ರೆ ತುಪ್ಪ ಸ್ವಲ್ಪ ಜಾಸ್ತಿ ಬೇಕೇ ಬೇಕು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಇವಾಗ ಅಂತ. ಕಂಪ್ಲೀಟ್ ತವಾ ಬಿಡ್ತಾ ಇದೆ ಇವಾಗ ಅದಾಗದೆ. ಇನ್ನೊಂದು ಎರಡು ನಿಮಿಷಗಳ ಕಾಲ ಈಗ ಮಾಡೋಣ, ಸಾಕಾಗಿದೆ ನಮ್ಮದು. ತಳ ಬಿಡ್ತಾ ಇದೆ ಅಂದರೆ ಇದು ರೆಡಿಯಾಗಿದೆ ಅಂತ ಅರ್ಥ. ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ, ತುಪ್ಪ ಎಲ್ಲ ಸೈಡ್ ಸೈಡ್ ಬಂದಿದೆ. ಇಷ್ಟ ಅಂದರೆ ಸಾಕು. ಇವಾಗ ಅಷ್ಟರಲ್ಲಿ ಒಂದು ಪ್ಲೇಟ್ ತಗೊಳ್ಳೋಣ. ಒಂದು ಪ್ಲೇಟ್ಗೆ ಸ್ವಲ್ಪ ತುಪ್ಪ ಹಾಕಿ ಈ ಥರ ಸವರಿಟ್ಕೊಳ್ಳಿ, ಯಾಕಂದರೆ ಬಿಸಿ ಇದ್ದಾಗಲೇ ಹಾಕಿ ಸೆಟ್ ಮಾಡಬೇಕು. ಸೊ ಇದನ್ನು ಪಕ್ಕಕ್ಕಿಡೋಣ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ತಳ ಬಿಟ್ಟಿದೆ ಅಂತ ನೋಡಿ. ಒಟ್ಟು ನಾನಿಲ್ಲಿ ನಾಲ್ಕು ಸ್ಪೂನ್ ತುಪ್ಪ ಯೂಸ್ ಮಾಡಿದ್ದೀನಿ ಇಷ್ಟಕ್ಕೆ. ನೋಡಿ ಈ ಕನ್ಸಿಸ್ಟೆನ್ಸಿ ಬಂದಮೇಲೆ ನಾನು ಸ್ಟವ್ ಆಫ್ ಮಾಡ್ಕೋತಾ ಇದ್ದೀನಿ. ಇವಾಗ ತಟ್ಟೆಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ.
ಬಿಸಿ ಇದ್ದಾಗಲೇ ನೀವು ಈ ಥರ ಸೆಟ್ ಮಾಡ್ಕೊಬಿಡ್ಬೇಕು ಕ್ಲೀನಾಗಿ, ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ ಅವಾಗ. ನೋಡಿ, ಈ ಥರ ಸೆಟ್ ಮಾಡ್ಕೋಬೇಕು ಬಿಸಿ ಇದ್ದಾಗ. ಗಾಜ್ ಥರ ಕಾಣಿಸ್ತಾ ಇದೆ ನೋಡಿ, ಗ್ಲಾಸಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ಇವಾಗ ಕೂಲ್ ಆಗಕ್ಕೆ ಬಿಡ್ಬೇಕು, ತಣ್ಣಗಾಗಬೇಕು ಪೂರ್ತಿಯಾಗಿ. ಒಂದು ಗಂಟೆ ಟೈಮ್ ಆದರೂ ಬೇಕಾಗುತ್ತೆ. ಸೊ ಇದು ತಣ್ಣಗಾಗಲಿ. ಇವಾಗ ಇದು ತಣ್ಣಗಾಗಿದೆ, ಇದನ್ನು ಕಟ್ ಮಾಡೋಣ. ನಿಮಗೆ ಯಾವ ಸೈಜಿಗೆ ಬೇಕು ಆ ಸೈಜಿಗೆ ಕಟ್ ಮಾಡ್ಕೊಳ್ಳಿ. ನಾನು ಈ ಸೈಜಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ಬಂದಿದೆ. ನೋಡಿ ಎಷ್ಟು ಸ್ಪಾಂಜಿ ಆಗಿದೆ ಅಂತ, ಎಷ್ಟು ಚೆನ್ನಾಗಿದೆ ಅಂದರೆ ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದಿದೆ. ಈಗ ನಮ್ಮ ಮನೇಲಿ ಇರೋರು ಇಬ್ಬರಿದ್ದಾರೆ, ಟೇಸ್ಟ್ ನೋಡಿ ಹೇಳ್ತಾರೆ ಹೇಗಿದೆ ಅಂತ. ನೋಡೋಣ ಬನ್ನಿ. ಬಿಟ್ಟು ಹೇಳೋ ಯೋಶಿ ಹೆಂಗಿದೆ ಅಂತ ತಗೊಳ್ರಿ ನೀವು.
ಅವ್ನು ನೋಡಿ ಯಾವ ಥರ
ನಿಮಗೆ ಕಾಂಪಿಟೇಷನಾ? ಬೇಗ
ಹ್ಮ್.
ಹೆಂಗಿದೆ ಯೋಶಿತ್?
ಎಮ್ಮಿ ಎಮ್ಮಿ
ಅಲ್ಲಿ ಅಲ್ಲಿ ಕೈ, ಅಯ್ಯೋ ಅಂದಿ ಕರೆಕ್ಟಾಗಿ ತಿನ್ನು, ಕಮ್ಮಿ ತಿನ್ರೋ, ನಾನು ಇದ್ದೀನಿ, ಎಲ್ಲ ನೀವೇ ತಿನ್ಬಿಟ್ರೆ.
ಚೆನ್ನಾಗತ್ತೆ ಚೆನ್ನಾಗತ್ತೆ.
ಖಾತಾಗ ಬಂದೈತೆ.
ಹೌದಾ? ಅಂಗಡಿ ಅಲ್ವಾ?
ಅಂಗಡಿ ಹಲ್ವಾನು ಇದ್ರ ಮುಂದೆ ಏನೂ ಇಲ್ಲ.
ಹಿಂಗೆ ತಿಂತ ಇದ್ದೀರಲ್ಲ ಯಾಕ್ರಿ?
ಟೇಸ್ಟ್ ವೈಸ್ ಮಾತ್ರ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಮಾರ್ಕ್ಸ್ ಕೊಡ್ಬೋದು, ಹಂಗಿದೆ. ಬಿಟ್ಟರೆ ಇವರು ತಟ್ಟೆನ ಖಾಲಿ ಮಾಡಿಬಿಡ್ತಾರೆ ಇವರು.
ಹೌದು, ಅಲ್ಲಿ ಫುಲ್ ಯೋಶಿ
ಬಾಯೊಳಗಡೆ ಹಾಕೊಂಡ್ರೆ ಹಂಗೆ ಒಳಗಡೆ ಹೋಗ್ತಾ ಇದೆ ಶಿವಾರ್ಪಣಮಂತ. ಆ ಕಾಯಿಸು ತುಪ್ಪ ಹಾಕಿರೋದಕ್ಕೂ ಆ ಗೋಡಂಬಿ ಬೈಟ್ಸ್ ಹಂಗೆ ಇದೆಯಲ್ಲ, ತಿಂತಾ ಇದ್ರು ಅದ್ಭುತ. ಇವ್ರು ಆಗ ನೋಡಿ ಐದನೇ ಪೀಸ್ ಅಲ್ಲೇ ಅರ್ಧಕ್ಕೆ ಹೋಗ್ತಾ ಇದ್ದಾರೆ. ನಿಮ್ಮ ಅಮ್ಮಂಗೂ ಸ್ವಲ್ಪ ಉಳಿಸಿ, ನಾನೇ ಇಲ್ಲಿ ಯಾವುದೋ ಆಯ್ಕೊಂಡ್ ಪಾಯ್ಕೊಂಡು ಸೈಡಲ್ಲಿ ಪೈಡಲ್ಲಿ ಇರಲ್ಲ ಸೈಡಲ್ಲಿ.
ಏನಿಲ್ಲ ತಿನ್ನಿ ಆಯಿತು. ದೊಡ್ಡ ದೊಡ್ಡದೇನು ಸಣ್ಣ ಸಣ್ಣದೇನು ತಿನ್ನಿ. ಹೇಗೆ ಬಂದಿದೆ ಅಂತ ತೋರಿಸ್ತೀನಿ ನೋಡಿ. ನೋಡಿ ಯಾವ ಥರ ಬಂದಿದೆ ಅಂತ.
ಸಖತ್ತಾಗಿ ಬಂದಿದೆ. ನನಗಂತೂ ಎಷ್ಟು ತಿಂದರೂ ಸಮಾಧಾನ ಆಯ್ತಲ್ಲ, ಸಖತ್ತಾಗಿದೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆಲ್ಲ ತುಂಬಾ ಇಷ್ಟ ಆಗಿರುತ್ತೆ ಅಂತ ಅನ್ಕೋತಾ ಇದ್ದೀನಿ. ಇಷ್ಟ ಆಗಿದ್ರೆ ಖಂಡಿತವಾಗ್ಲೂ ಒಂದು ಲೈಕ್ ಕೊಡೋದು ಮರಿಬೇಡಿ ಪ್ಲೀಸ್. ನಿಮ್ಮ ಸಪೋರ್ಟ್ ಇದ್ರೇ ನಾವು ವಿಡಿಯೋ ಮಾಡೋಕ್ಕೆ ಸಾಧ್ಯ. ಕೇಳ್ಕೊತಾ ಇದ್ದೀನಿ, ಹಾರ್ಟ್ಲಿ ಕೇಳ್ಕೊತಾ ಇದ್ದೀನಿ. ನೀವು ಪ್ರೋತ್ಸಾಹ ಕೊಟ್ಟಿಲ್ಲ ಅಂದರೆ ನಾವು ವಿಡಿಯೋ ಮಾಡೋಕ್ಕೆ ನಿಜವಾಗ್ಲೂ ಬೇಜಾರಾಗುತ್ತೆ. ಎಷ್ಟೇ ಮಾಡಿದ್ರು ಇಷ್ಟೇ ಅಲ್ಲಪ್ಪ, ನಾವು ಒಳ್ಳೊಳ್ಳೆ ರೆಸಿಪೀಸೇ ಕೊಡ್ತೀವಿ, ಒಳ್ಳೊಳ್ಳೆ ಟಿಪ್ಸ್ ಕೊಡ್ತಾಯಿದ್ರು ನಮ್ಮ ಚಾನಲ್ ಗ್ರೋ ಆಗ್ತಾಯಿಲ್ಲ ಅಂದರೆ ಸ್ವಲ್ಪ ಬೇಜಾರಾಗುತ್ತೆ ಎಂಥವ್ರಿಗೂ. ನಿಮ್ಮ ಸಪೋರ್ಟ್ ಬೇಕು. ಅವರೆಲ್ಲ ಹೆಂಗೆ ಮಾಡ್ತಾರೋ ಅದು ನಂಗೆ ಗೊತ್ತಿಲ್ಲ. ಸೊ ನಿಮ್ಮ ಸಪೋರ್ಟ್ ಖಂಡಿತವಾಗ್ಲೂ ನಮಗೆ ಬೇಕೇ ಬೇಕು. ಪ್ಲೀಸ್ ಎಲ್ಲರೂ ನಮಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮರೀದೆ ಬೆಲ್ ಬಟನ್ ಪ್ರೆಸ್ ಮಾಡಿ. Thank you for watching. Lots of love. Bye bye. Thank you.